ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ ನಡೀತಾ ಇದೆ. ಸೊ ನಮಗೆ ಅಧಿಕೃತವಾಗಿ ಅಭ್ಯರ್ಥಿಯಾಗಿ ಶ್ರೀನಿವಾಸ್ ಅಂತ, ಪೂರ್ಣಿಮಾ ಶ್ರೀನಿವಾಸ್ ಅಂತ, ನನ್ನ ಜೊತೆ ಹಿಂದೆ ಐದು ವರ್ಷ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಪಕ್ಷದಿಂದ ಹಿರಿಯೂರು ಶಾಸಕರಾಗಿದ್ದರು. ನಮ್ಮ ಪಕ್ಷದಿಂದ ಅಧಿಕೃತವಾಗಿ ಶ್ರೀನಿವಾಸ್ ಅವರಿಗೆ, ಅಂದರೆ ಪೂರ್ಣಿಮಾ ಶ್ರೀನಿವಾಸ್ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಅವ್ರ ಮನೆಯವ್ರು ಇವತ್ತು ಈ ತುಂಬ ಕಡೆ ಮೀಟಿಂಗ್ಸ್ ಇದ್ದಿದ್ದರಿಂದ ಇಲ್ಲಿ ಬರೋಕ್ಕಾಗಲಿಲ್ಲ. ಅವ್ರ ಪರವಾಗಿ ಪೂರ್ಣಿಮಾ ಅವರು ಪ್ರಚಾರಕ್ಕೆ ಬಂದಿದ್ದಾರೆ. ಪೂರ್ಣಿಮಾ ಶ್ರೀನಿವಾಸ್ ಅವರು ಇವತ್ತು ಪ್ರಚಾರಕ್ಕೆ ಬಂದಿದ್ದಾರೆ. ಐದು ಜಿಲ್ಲೆಗಳಿರುತ್ತೆ: ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಇವೆಲ್ಲ ಇದೆ. ಮೂವತ್ತ್ಮೂರು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸೀಸ್ ಅಂದರೆ ತಾಲೂಕಾಸ್ ಬರುತ್ತೆ, ತರ್ಟಿ ತ್ರೀ ತಾಲೂಕಾಸ್ ಬರುತ್ತೆ ಅವ್ರಿಗೆ. ಸೊ ಎಲ್ಲ ಕಡೆಯೂ ಪ್ರಚಾರ ಮಾಡೋದಿರೋದ್ರಿಂದ ಸೊ ಅವ್ರ ಪರವಾಗಿ ಇವರು ಇವತ್ತು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ರೆಪ್ರೆಸೆಂಟ್ ಮಾಡ್ತಾ ಇರೋ ಶ್ರೀನಿವಾಸ್ ಅವ್ರ ಪರವಾಗಿ ಅವ್ರ ಧರ್ಮಪತ್ನಿಯವರು ಪೂರ್ಣಿಮಾ ಶ್ರೀನಿವಾಸ್ ಅವರು ಪ್ರಚಾರಕ್ಕೆ ಬಂದಿದ್ದಾರೆ.
ಯಾಕಂದ್ರೆ ನಮ್ಗೆ ಸಿಕ್ಕೋದು ರಜಾ ಈ ಟೈಮಿಂಗ್.
ಇಲ್ಲ, ನೋ ಆ, ನೋಡಿ, ಖಂಡಿತ ಆ, ಶಿಕ್ಷಕರ ಒಂದು ಸಮಸ್ಯೆ ಕೂಡ ಅರ್ಥ ಆಗುತ್ತೆ. ನಾನು ಒಂದು ವಿದ್ಯಾಸಂಸ್ಥೆ ನಡೆಸ್ತಾ ಇರೋದ್ರಿಂದ ಶಿಕ್ಷಕರಿಗೆ ರಜಾ ಸಿಕ್ಕತ್ತೆ, ಸ್ವಲ್ಪ ಕುಟುಂಬದ ಜೊತೆ ಸಮಯ ಕಳಿಬೋದು ಅಂತ ಹೇಳಿ. ಆದರೆ ಇದನ್ನ ಇವತ್ತು ನಮ್ಮ ಸರ್ಕಾರ ಸಚಿವರು ಮಾಡಿರೋಂಥ ಇದು ಬಂದು ಕಾರಣ ಏನು ಅಂತಂದ್ರೆ, ನಾವು ನಮ್ಮ ರಾಜ್ಯದಲ್ಲಿ ಉತ್ತಮವಾದಂಥ ಗುಣಮಟ್ಟವಾದಂಥ ಶಿಕ್ಷಣವನ್ನ ಕೊಡಬೇಕು. ನಮ್ಮ ವಿದ್ಯಾರ್ಥಿಗಳು ಆ, ಈ ಸಾರಿ ಮೂರು ಪರೀಕ್ಷೆಯನ್ನ ಕೊಟ್ಟಿದ್ದಾರೆ. ಮೊದಲನೇ ಪರೀಕ್ಷೆಯನ್ನ ತಗೊಂಡಾಗ ವಿದ್ಯಾರ್ಥಿ ಪಾಸಾದ ಅಂದ್ರೆ, ಒಂದು ವೇಳೆ ಅವನಿಗೆ ಮ್ಯಾಥ್ಸಲ್ಲಿ ಕಡಿಮೆ ಬಂತು ಅಂತಂದ್ರೆ ಮತ್ತೆ ತಗೊಳಕ್ ಒಂದು ಆಪ್ಷನ್ನು. ಮತ್ತೆ ಯಾವುದೋ ಒಂದು ಮಕ್ಕಳು ಒಂದು ಸಬ್ಜೆಕ್ಟಲ್ಲೋ ಎರಡು ಸಬ್ಜೆಕ್ಟಲ್ಲೋ ಫೇಲ್ ಆದರು, ಆ ಫೇಲ್ ಆದಂಥ ಮಗು ಮತ್ತೆ ಬರೀಬಹುದು. ಈಗ ಎಲ್ಲ ಮಕ್ಕಳು ಐದು ಬೆರಳು ಒಂದೇ ಥರ ಇರಲ್ಲ. ಒಂದು ಮಗುಗೆ ಆರೇಳು ಸಬ್ಜೆಕ್ಟು ಒಟ್ಟಿಗೆ ಕಲಿತು ಪಾಸ್ ಆಗುವಂಥ ಕೆಪಾಸಿಟಿ ಇರುತ್ತೆ. ಒಂದು ಮಗುವಿಗೆ ಸಮಯ ಕೊಟ್ಟರೆ, ಸ್ವಲ್ಪ ಸ್ವಲ್ಪ ಸಮಯ ಕೊಟ್ಟು ಹೇಳ್ಕೊಟ್ರೆ ಪಾಸ್ ಆಗುವಂಥ ಕೆಪಾಸಿಟಿ ಇರುತ್ತೆ. ಸೊ ಅದನ್ನು ಅರ್ಥ ಮಾಡಿಕೊಂಡು ಇವತ್ತು ನಮ್ಮ ಸರ್ಕಾರ, ಶಿಕ್ಷಣ ಸಚಿವರು ಈ ಒಂದು ಇದನ್ನು ತಂದಿದ್ದಾರೆ. ಒಂದು ಇದು ಅವ್ರಿಗೆ ಪ್ರಾಕ್ಟೀಸ್ ಥರ. ಈಗ ಮನೆಯಲ್ಲೇ ಇದ್ಬಿಟ್ರೆ ಮಕ್ಕಳು, ಮತ್ತು ಸರ್ಕಾರಿ ಶಾಲೆಗೆ ಬರೋರು ಯಾರ ಮಕ್ಕಳು? ಬಡವ್ರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, ತುಂಬ ಬಡ ವರ್ಗದ ರೈತರ ಮಕ್ಕಳು, ಇಂಥವ್ರು ಬರ್ತಾರೆ. ಅವ್ರಿಗೆ ತಂದೆ ತಾಯಿಗೆ ಮನೆಯಲ್ಲಿ ಮಕ್ಕಳಿಗೆ ಸಮಯ ಕೊಡೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಈಗ ಒಬ್ಬ ಕೂಲಿ ಮಾಡುವಂಥ ಒಬ್ಬ ಹೆಣ್ಮಗಳು ಅಪ್ಪ ಇದ್ರೆ ಅವರು ನಾಳೆ ಊಟಕ್ಕೇನು ಅಂತ ಯೋಚನೆ ಮಾಡುವಂಥ ಪರಿಸ್ಥಿತಿ ಇರುತ್ತೆ. ಮಗುನ ಕೂರ್ಸ್ಕೊಂಡು ಫೇಲ್ ಆಗಿದ್ದಾನೆ ನನ್ನ ಮಗ ಎರಡು ಸಬ್ಜೆಕ್ಟಲ್ಲಿ, ನಾನು ಓದಿಸ್ಬೇಕಪ್ಪ ಅನ್ನೋದು ಪಾಪ ಅವ್ರಿಗಿರಲ್ಲ. ಯಾಕಂದ್ರೆ ನಾಳೆ ಮನೆ ನಡಿಬೇಕು, ನಾಳೆ ನಾನು ಊಟದ್ದೇನು, ಬಾಡಿಗೆ ಮನೇಲಿದ್ರೆ ನಾನು ಬಾಡಿಗೆ ಕಟ್ಟಬೇಕು ಏನು ಅಂತ ಯೋಚನೆ ಇರುತ್ತೆ. ಸೊ ಅದಕ್ಕಾಗಿ ಸರ್ಕಾರ ಆ ಮಕ್ಕಳ ಹಿತದೃಷ್ಟಿಯಿಂದ ಶಿಕ್ಷಕರಿಗೆ ಸ್ವಲ್ಪ ಕಷ್ಟ ಆಗಿದೆ, ನಂಗೆ ನಮಗೂ ಅರ್ಥ ಆಗುತ್ತೆ. ಆದರೂ ನಮ್ಮ ಶಿಕ್ಷಕರು ಇದನ್ನ ನೆಗೆಟಿವ್ ಆಗಿ ತಗೊಳ್ಳಲ್ಲ ಅಂತ ನಾನು ಭಾವಿಸಿದ್ದೇನೆ. ಕರ್ನಾಟಕದ ಶಿಕ್ಷಕರು ಕೂಡ ಯಾವಾಗಲೂ ಕೂಡ ಈ ಕ್ಷೇತ್ರಕ್ಕೆ ಒಂದು ಉತ್ತಮವಾದಂಥ ಕೊಡುಗೆ ಕೊಡ್ತಾ ಬಂದಿರುವಂಥವ್ರು. ಹಾಗಾಗಿ ಅವ್ರಿಗೆ ಪಾಪ ಚುನಾವಣೆ ಒತ್ತಡ ಇದೆಲ್ಲ ಇದ್ರೂ ಕೂಡ ಖಂಡಿತ ಇದನ್ನ ಬೇಜಾರು ಪಟ್ಕೊಳ್ದೆ ಕೆಲಸ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ.
ಏಯ್ಟಿ ಯಾಕಂದ್ರೆ that is also under Purview of government.
ಇದು ಬಹಳಷ್ಟು ಯಾ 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 ನೋಡಿ, ಮೊದಲ ಈಗ ಈ ಒಂದು ಕ್ಷೇತ್ರದಲ್ಲಿ ಮೂರು ಬಾರಿ ಆಯ್ಕೆಯಾಗಿದ್ದಾರೆ ನಾರಾಯಣ ಸ್ವಾಮಿ ಅವರು. ಆದ್ರೆ ಅವ್ರು ಯಾವತ್ತೂ ಕೂಡ ಇಂಥ ವಿಷಯಗಳನ್ನ ಸರ್ಕಾರದ ಮುಂದೆ ಚರ್ಚೆ ಮಾಡಿ ಇದನ್ನ ಪರಿಹಾರ ಮಾಡೋದಕ್ಕೆ ಆಗ್ಲಿಲ್ಲ. ಕಳೆದ ಬಾರಿ ಬಿಜೆಪಿ ಸರ್ಕಾರನೇ ಅಸ್ತಿತ್ವದಲ್ಲಿತ್ತು. ನ್ಯೂ ಪೆನ್ಷನ್ ಸ್ಕೀಮ್ನ ರದ್ದು ಮಾಡಿ ಓಲ್ಡ್ ಪೆನ್ಷನ್ ಸ್ಕೀಮ್ನ ತರಬೇಕು ಅಂತೇಳಿ ಶಿಕ್ಷಕರು ಫ್ರೀಡಮ್ ಪಾರ್ಕಲ್ಲಿ ಫೈಟ್ ಮಾಡಿದ್ರು. ಅಂತ ಸಂದರ್ಭದಲ್ಲಿ ಒಂದು ಮೂರ್ನಾಲ್ಕು ಜನ ಸೂಸೈಡ್ ಕೂಡ ಅಟೆಂಪ್ಟ್ ಮಾಡಿದ್ರು. ಆದ್ರೆ ಸರ್ಕಾರದ ಪ್ರತಿನಿಧಿಯಾಗಿ ಬಂದು ಅವ್ರಿಗೊಂದು ಸಾಂತ್ವನ ಹೇಳಿ ನಾವು ಮಾಡೇ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನ ಕೊಡ್ಲಿಲ್ಲ ಸರ್ಕಾರ. ಆದ್ರೆ ನಮ್ಮ ಪಕ್ಷ, ನಮ್ಮ ಪಕ್ಷದ ನಾಯಕರಾದಂಥ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಪ್ರಣಾಳಿಕೆಯಲ್ಲೇ ಅದನ್ನು ಅಳವಡಿಸ್ಕೊಂಡಿದ್ದಾರೆ. ಪ್ರಣಾಳಿಕೆಯಲ್ಲಿ ಅಳವಡಿಸ್ಕೊಂಡು ಸುಮ್ಮನೆ ಆಗ್ಲಿಲ್ಲ, ಸಮಿತಿ ರಚನೆ ಮಾಡಿಸಿದ್ದಾರೆ ಮುಖ್ಯಮಂತ್ರಿಗಳು, ಎಲ್ಲ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಮತ್ತು ಎರಡು ಸಭೆಗಳನ್ನು ಕೂಡ ಆ ಪೆನ್ಷನ್ ಸ್ಕೀಮ್ ಅನ್ನ ತರೋದಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನ ಸರ್ಕಾರ ಮಾಡ್ಕೊಳ್ತಾರೆ. ಅನೇಕ ಸಮಸ್ಯೆಗಳಿದೆ. ಈ ಟೀಚರ್ಸ್ಗೆ ಪ್ರಮೋಷನ್ ಆದಾಗ ಪ್ರೈಮರಿ ಟು ಹೈಸ್ಕೂಲ್ ಹೋಗ್ತಾರೆ, high school to P U C ಹೋಗ್ತಾರೆ. ಅಂತ ಸಂದರ್ಭದಲ್ಲಿ ಅವರ ಒಂದು ಸ್ಯಾಲರಿ ವ್ಯತ್ಯಾಸ ಇದೆ, ಅಂದ್ರೆ ಪೇ ಅನಾಮಲಿ ಇದೆ. ಅದನ್ನ ಕೂಡ ಬಹಳ ವರ್ಷಗಳಿಂದ ಬಹಳ ವರ್ಷಗಳಿಂದ ಕೇಳ್ತಾ ಇದ್ದಾರೆ ಶಿಕ್ಷಕರು. ಸೊ ಆದ್ರೆ ಅದನ್ನ ಹಿಂದೆ ಈಗ ಆಯ್ಕೆ ಆದಂಥವ್ರು ಯಾರು ಕೂಡ ಸರ್ಕಾರದಲ್ಲಿ ಗಮನ ಸೆಳೆದು ಇದನ್ನ ಬಗೆಹರಿಸಲಿಕ್ಕೆ ಪ್ರಯತ್ನ ಪಟ್ಟಿಲ್ಲ. ಆದ್ರೆ ಇವೆಲ್ಲಕ್ಕೂ ನಾವು ಧ್ವನಿ ಆಗ್ತೇವೆ, ನಮ್ಗೊಂದು ಅವಕಾಶ ಕೊಡಿ ಅಂತೇಳಿ ನಾವಿವತ್ತು ಎಲ್ಲ ಶಿಕ್ಷಕರನ್ನ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ ಈ ಐದು ಜಿಲ್ಲೆಗಳಲ್ಲಿ. ನೋಡಿ, ಇದೇ ಫೇಲ್ಯೂರ್ಸ್, ಇದೇ ಅವ್ರ ಫೇಲ್ಯೂರ್ಸ್ ಇದೇನೆ.
ಯೂತ್ಗೆ ಏನ್ ಸಾಧನೆ ಮಾಡ್ಲಿಕ್ಕೆ ಶಿಕ್ಷಕರಿಗೆ ಏನ್ ಹೇಳಿ?
ಏನು ಕಳೆದ ಸಾರಿ ನ್ಯೂ ಪೆನ್ಷನ್ ಸ್ಕೀಮ್ ಬೇಡ, ನ್ಯೂ ಪೆನ್ಷನ್ ಸ್ಕೀಮ್ನ ಜಾರಿ ಮಾಡಿದ್ಯಾರು? ಎರಡ್ ಸಾವಿರದ ನಾಲ್ಕರಲ್ಲಿ ಅಂದಿನ ಕೇಂದ್ರದಲ್ಲಿ ಬಿಜೆಪಿ ಮತ್ತು ಇತರೆ ಪಕ್ಷಗಳ ಅಲಯನ್ಸ್ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ತಂದಿದ್ದು, ಹೌದಲ್ಲ? ಅದಾದ ಮೇಲೂ ಕೂಡ ರಾಜ್ಯದಲ್ಲಿ ಬಿಜೆಪಿ ಎರಡು ಬಾರಿ ಆಡಳಿತ ನಡೆಸಿದೆ. ಎರಡ್ ಸಾವಿರದ ಎಂಟರಲ್ಲಿ ಸನ್ಮಾನ್ಯ ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾದಂಥ ಹಿರಿಯರಾದಂಥ ಯಡಿಯೂರಪ್ಪಾಜಿ ಅವರು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿ ಮಾಡಿದ್ದಾರೆ. ಆ ಮತ್ತೆ ಈಗ ಮೊನ್ನೆ ಎರಡ್ ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರವರೆಗೂ ಆಡಳಿತ ನಡೆಸಿದ್ದಾರೆ. ಅಂತ ಸಂದರ್ಭದಲ್ಲೂ ಕೂಡ ಅವರು ಅದನ್ನ ಪರಿಹರಿಸಲಿಕ್ಕೆ ಯೋಚನೆ ಮಾಡ್ಲಿಲ್ಲ. ಮತ್ತು ಅಫ್ಕೋರ್ಸ್ ಎರಡ್ ಸಾವಿರದ ಹದಿಮೂರರಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಕೂಡ ಅವತ್ತು ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಈಗ ಈ ಸಾರಿ ನಮ್ಮ ಪಕ್ಷ ಬದ್ಧತೆಯಿಂದ ಒಂದು ಪ್ರಣಾಳಿಕೆಯಲ್ಲೇ ಅದನ್ನ ಘೋಷಣೆ ಮಾಡಿದೆ, ನಾವು ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನ ಜಾರಿ ಮಾಡ್ತೇವೆ ಅಂತ. ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಬರೀ ಈ ರಾಜ್ಯದಲ್ಲೇ ಅಲ್ಲ, ರಾಜಸ್ಥಾನ ಬೇರೆ ಬೇರೆ ಕಡೆ ಪ್ರಣಾಳಿಕೆಯಲ್ಲಿ ಹೇಳಿರುವಂತದ್ದನ್ನ ಈಗ ಮಾಡುವಂತ ನಿಟ್ಟಿನಲ್ಲೂ ಕೂಡ ಕಾರ್ಯಪ್ರವೃತ್ತಿಯಾಗಿದ್ದಾರೆ. ಸೊ ಹಾಗಾಗಿ ಈಗ ಉದಾಹರಣೆ ನೀವು ತಗೊಳ್ಳಿ, ಐದು ಗ್ಯಾರಂಟಿ ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿದಾಗ ಟೀಕೆಗಳು ಮಾಡಿದ್ರು, ಇದನ್ನ ಜಾರಿ ಮಾಡಕ್ಕೆ ಸಾಧ್ಯನೇ ಇಲ್ಲ ಅಂತಂದ್ರು. ಆದ್ರೆ ಇವತ್ತು ನಮ್ಮ ಪಕ್ಷ ಅದನ್ನ ಜಾರಿ ಮಾಡಿದೆ ಅಲ್ವಾ? ಕರ್ನಾಟಕದಲ್ಲಿ ಒಂದು ಕೋಟಿಗೂ ಹೆಚ್ಚು ಹೆಣ್ಣು ಮಕ್ಕಳು ಇವತ್ತು ಗೃಹಲಕ್ಷ್ಮಿ ಯೋಜನೆಯನ್ನು ಪಡ್ಕೋತಾ ಇದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಏನ್ ಭರವಸೆ ಕೊಟ್ಟಿದ್ರು, ಹೆಚ್ಚು ಹೆಣ್ಣು ಮಕ್ಕಳು ಇವತ್ತು ಗೃಹಲಕ್ಷ್ಮಿ ಯೋಜನೆಯನ್ನು ಪಡ್ಕೋತಾ ಇದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಏನ್ ಭರವಸೆ ಕೊಟ್ಟಿದ್ರು ಅದನ್ನ ಈಡೇರಿಸ್ತಾ ಇದೆ. ಸೊ ಹಾಗಾಗಿ ನಮ್ಮ ಸರ್ಕಾರ ಪ್ರಣಾಳಿಕೆಯಲ್ಲಿರೋ ಅಂಶಗಳನ್ನ ಸೀರಿಯಸ್ ಆಗಿ ತಗೊಳುತ್ತೆ. ಅದು ಬರೀ ಪ್ರಣಾಳಿಕೆಗೆ ಸೀಮಿತ ಆಗೋದಿಲ್ಲ. ಮತ್ತು ಸೆವೆಂತ್ ಪೇ ಕಮಿಷನ್ ಕೊಟ್ಟಿದ್ದಾರೆ, ಅದನ್ನ ಜೂನ್ ಹದಿನೈದರ ನಂತರ ಈಗ ಇಂಪ್ಲಿಮೆಂಟ್ ಮಾಡೋಕ್ಕೆ ಸರ್ಕಾರ ಎಲ್ಲ ತಯಾರಿ ನಡೆಸ್ಕೊಂಡಿದೆ. ನೀವು ಅದೊಂದೇ ಅಲ್ಲ, ನೀವು ಶಿಕ್ಷಣ ಕ್ಷೇತ್ರದಲ್ಲಿ ಆಗಿರುವಂತ ಸಾಕಷ್ಟು ಸುಧಾರಣೆಗಳು ಯಾವಾಗ ಅಂತ ನೋಡಿ, ಅದು ಕಾಂಗ್ರೆಸ್ ಕರ್ನಾಟಕದಲ್ಲಿ ಅಸ್ತಿತ್ವದಲ್ಲಿದ್ದಾಗ. ಮಕ್ಕಳ ಸಂಖ್ಯೆ ಕಡಿಮೆ ಆಯ್ತು ಅಂದಾಗ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾದಾಗ ಬಿಸಿ ಊಟ ಕೊಟ್ಟರು, ಹೌದಲ್ಲ? ಮಕ್ಕಳನ್ನ ಬಡವರು ಮಕ್ಕಳು ಹಸುವಿನಿಂದ ಇರಬಾರ್ದು ಅಂತೇಳಿ ಬಿಸಿ ಊಟ ಕಾರ್ಯಕ್ರಮ ಕೊಟ್ಟರು. ನಂತರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದಾಗ ಹಾಲು ವೇಸ್ಟ್ ಆಗ್ತಾ ಇತ್ತು, ಅದನ್ನ ಏನ್ ಮಾಡ್ಬೋದು, ಬಡ ಮಕ್ಕಳಿಗೆ ಕೊಟ್ರೆ ಅವರ ಹೆಲ್ತ್ ಇಂಪ್ರೂವ್ ಆಗುತ್ತೆ, ಹಾಲನ್ನ ಕೊಡೋಕೆ ಶುರು ಮಾಡಿದ್ರು. ಮಕ್ಕಳು ಬರೀ ಕಾಲಲ್ಲಿ ಬರ್ತಾರೆ, ಪೇರೆಂಟ್ಸ್ಗೆ ಹೊರೆ ಆಗ್ಬಾರ್ದು, ಬಡವರು ಪೇರೆಂಟ್ಸ್ಗೆ ಶೂ ಭಾಗ್ಯವನ್ನು ಕೊಟ್ರು. ತದನಂತರ ಕಳೆದ ಸಾರಿ ಸರ್ಕಾರದಲ್ಲಿ ಮೊಟ್ಟೆ ಕೊಡ್ತಿದ್ರು, ಆದ್ರೆ ಅದರಲ್ಲಿ ಡಿಫ್ರೆನ್ಸ್ ಇತ್ತು ಆ ಮೊಟ್ಟೆ ಕೊಡೋದ್ರಲ್ಲಿ. ನಾವು ಮಕ್ಕಳಲ್ಲಿ ಜಾತಿ ತಾರತಮ್ಯನ ತರಬಾರ್ದು, ಧರ್ಮ ತಾರತಮ್ಯನ ತರಬಾರ್ದು ಅಂತೇವೆ, ಆದ್ರೆ ಆ ಮೊಟ್ಟೆ ಕೊಡೋದ್ರಲ್ಲಿ ಕೆಲವು ತಾರತಮ್ಯ ಇತ್ತು. ಆದ್ರೆ ಈ ಸಾರಿ ನಮ್ಮ ಸರ್ಕಾರ ಎಂಟರಿಂದ ಹತ್ತುವರೆಗೂ ಕೂಡ ಮಕ್ಕಳಿಗೆ ಮೊಟ್ಟೆ, ಯಾವ ಮಕ್ಕಳು ಸಸ್ಯಾಹಾರಿಗಳಿರ್ತಾರೆ ಮೊಟ್ಟೆ ಬೇಡ ಅಂತಾರೆ, ಅಂತ ಮಕ್ಕಳಿಗೆ ಬಾಳೆಹಣ್ಣು ಮತ್ತು ಚಿಕ್ಕಿಯನ್ನು ಕೊಡುವಂತ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಬಡವರ್ಗದ ಪರ ಮತ್ತು.